ಅತಿ ಪ್ರಾಚೀನ ಕಾಲದಲ್ಲಿ ಗೌತಮ್ ಎಂಬ ನಾದಜೀವಿ ತನ್ನ ಒಬ್ಬ ಸರಳ ಸನ್ಯಾಸಿ ಜೀವನವನ್ನು ನಡೆಸುತ್ತಿದ್ದನು. ಈತನಿಗೆ ಧರ್ಮ ಮತ್ತು ಆದರ್ಶಗಳ ಬಗ್ಗೆ ಆಳವಾದ ವಿಶ್ವಾಸವಿತ್ತು. ಅವನು ಗೃಹಸ್ಥಾಶ್ರಮ ಜೀವನವನ್ನು ತ್ಯಜಿಸಿ, ಗಾಢವಾದ ಅರಣ್ಯದಲ್ಲಿ ತಪಸ್ಸು ಮಾಡುತ್ತಾ ಜ್ಞಾನದ ಹುಡುಕಾಟದಲ್ಲಿ ತೊಡಗಿದ್ದ. ಅವನ ಜೀವಮಾನ ಬಹುಮಟ್ಟಿಗೆ ಜನಸಾಮಾನ್ಯರಿಗೆ ಸಹಾಯ ಮಾಡುವ ಮತ್ತು ಧರ್ಮವನ್ನು ಬೋಧಿಸುವಲ್ಲಿ ಸಾಗಿತ್ತು. ಆದರೆ ಗೌತಮನ ಜೀವನದಲ್ಲಿ ಒಂದು ತಿರುವು ಬರುವುದಕ್ಕೆ ಕಾರಣವಾಗಿದ್ದು, ಅವನನ್ನು ಒಂದು ಸುಳ್ಳು ಆರೋಪದಿಂದ ಗುರಿಪಡಿಸುವ ಘಟನೆಯಾಗಿತ್ತು. ಅವನನ್ನು ಇತರರ ಶತ್ರುವೆಂದು ದೋಷಕ್ಕೆ ಒಳಪಡಿಸಿದಾಗ, ಗೌತಮನ ಶಾಂತಿಯು ಮತ್ತು ಸಹಿಷ್ಣುತೆಯು ಕಠಿಣ ಪರೀಕ್ಷೆಗೆ ಒಳಪಟ್ಟಿತು. ಅದರಲ್ಲಿ ಅವನಿಗೆ ತಾನೊಬ್ಬ ನಿರಪರಾಧಿ ಎಂಬ ವಿಶ್ವಾಸವಿತ್ತು. ಪ್ರತಿ ಅರಣ್ಯದ ನರ್ತಕ ಸಂಗೀತಗಾರರಿಗೆ ದೋಷವಿಲ್ಲದಂತೆ, ಗೌತಮ್ ಸಹ ತನ್ನ ಧರ್ಮವನ್ನು ಗಟ್ಟಿ ಮನಸ್ಸಿನಿಂದ ಮುಂದುವರಿಸಿದ. ಅವನ ಧರ್ಮ ಪ್ರಚಾರದಿಂದ ಅವನ ಶತ್ರುಗಳನ್ನೂ ಸಹ ಅದ್ಭುತವಾಗಿ ಪ್ರಭಾವಗೊಳಿಸಿದ. ಅದೃಷ್ಟವಶಾತ್, ಅಂಕಿತ ನಂಬಿಕೆಯು ಅವನಿಗೆ ಯಶಸ್ಸು ತಂದಿತು. ಅವನ ಸತ್ಯವಂತಿಕೆಯು ಅವನ ಶತ್ರುಗಳ ಬುದ್ಧಿಗೆ ಬಂದಾಗ, ಅವನನ್ನು ತಪ್ಪು ಆರೋಪಗಳಿಂದ ಮುಕ್ತಗೊಳಿಸಲಾಯಿತು. ಈ ಘಟನೆಯಿಂದ ಗೌತಮ್ ಬುದ್ಧರಾಗಿ ಗುರುತಿಸಲ್ಪಟ್ಟರು ಮತ್ತು ಅವನ ಶಾಂತಿ, ತಾಳ್ಮೆ, ಸತ್ಯ ಮತ್ತು ಧರ್ಮಗಳ ಬಗ್ಗೆ ಬೋಧನೆಗಳು ಜನರಲ್ಲೊಂದು ಅಪಾರ ಪ್ರಭಾವವನ್ನು ಬೀರಿದವು. ಈ ಕತೆ ನಮಗೆ ಸತ್ಯ ಮತ್ತು ತಾಳ್ಮೆಯ ಮೂಲಕ ಯಾವುದೇ ಸಮಸ್ಯೆಯನ್ನು ಗೆಲ್ಲಬಹುದು ಎಂಬ ಪಾಠವನ್ನು ಕಲಿಸುತ್ತದೆ.